Hello friends, welcome to SB HORTi YouTube channel. ಸ್ನೇಹಿತರೆ, ನಿಮಗೆಲ್ಲ SB HORTi YouTube ಚಾನಲ್ಗೆ ತುಂಬ ಆತ್ಮೀಯ ಸ್ವಾಗತ. ಮೇಲೆ ನೋಡಿರುವ ಹಾಗೆ ಕರ್ನಾಟಕ ರಾಜ್ಯದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕ ಕಾರ್ಡ್ ಹೊಂದಿರುವವರಿಗೆ ಹೆರಿಗೆ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸುವಂಥ ವಿಧಾನವನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತಿದ್ದೇನೆ. ತಾವು ಇದುವರೆಗೆ ನಮ್ಮ SB HORTi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಲೇಟ್ ಮಾಡೋದು ಬೇಡ. ನೋಡಿ ಫ್ರೆಂಡ್ಸ್, ಮೊದಲು ನೀವು ಈ ಒಂದು ಸೇವಾ ಸಿಂಧು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಸೇವಾ ಸಿಂಧು ವೆಬ್ಸೈಟ್ ಲಿಂಕ್ ಕೂಡ ನನ್ನ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ. ಈ ವೆಬ್ಸೈಟ್ ಓಪನ್ ಮಾಡಿ ಇಲ್ಲಿ ನಿಮಗೆ ನೋಂದಣಿ ಲಾಗಿನ್ ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಲಾಗಿನ್ ಆಗುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ನಿಮಗೆ ಲಾಗಿನ್ ಪೇಜ್ ಓಪನ್ ಆದಾಗ ನೀವು ರಿಜಿಸ್ಟರ್ ಮಾಡಿರುವಂಥ ಮೊಬೈಲ್ ನಂಬರ್ ಅಥವಾ Email ID, ಪಾಸ್ವರ್ಡ್ನ ಹಾಕಿ ಸಬ್ಮಿಟ್ ಅನ್ನೋ ಬಟನ್ನ ನೀವು ಇಲ್ಲಿ ಕ್ಲಿಕ್ ಮಾಡಿ. ಸಬ್ಮಿಟ್ ಅನ್ನೋ ಬಟನ್ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಸೇವಾ ಸಿಂಧು ವೆಬ್ಸೈಟ್ ಲಾಗಿನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸೇವಾ ಸಿಂಧು ರಿಜಿಸ್ಟ್ರೇಷನ್ ಮಾಡುವಂಥ ವಿಡಿಯೋ ಲಿಂಕ್ ಕೂಡ ಈ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿದ್ದೇನೆ. ಮತ್ತು ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಒಂದು ವಿಷಯನ ಕೇಳ್ತಾ ಇದ್ದಾರೆ, ಈ ಲೇಬರ್ ಕಾರ್ಡಿಂದ ಯಾವ ಯಾವ ಸೌಲಭ್ಯಗಳು ಸಿಗುತ್ತವೆ ಎಂಬುದರ ಬಗ್ಗೆ ಇನ್ನೂ ಜನಕ್ಕೆ ತುಂಬ ಗೊತ್ತಿಲ್ಲ. ಕೇವಲ ಲೇಬರ್ ಕಾರ್ಡ್ ಮಾಡಿಸಿದ್ದಾರೆ, ಮನೆಯಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಅದರಿಂದ ಯಾವ ರೀತಿ ಉಪಯೋಗ ಪಡೆಯಬೇಕು ಲೇಬರ್ ಕಾರ್ಡ್ದಿಂದ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೇನೆ. ತುಂಬ ಜನ ನೋಡಿದ್ದಾರೆ ಆ ವಿಡಿಯೋ ಕೂಡ. ಆ ವಿಡಿಯೋ ಲಿಂಕ್ ಕೂಡ ಈ ಒಂದು ವಿಡಿಯೋ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಲೇಬರ್ ಕಾರ್ಡ್ದಿಂದ ಸಿಗುವಂಥ ಸೌಲಭ್ಯಗಳ ಸಂಪೂರ್ಣ ಮಾಹಿತಿ ಇರುವಂಥ ಒಂದು ವಿಡಿಯೋ ಇದೆ ಅದು. ನೆಕ್ಸ್ಟ್ ನೋಡಿ, ಇಲ್ಲಿ ಈ ರೀತಿ ವಿಂಡೋ ಓಪನ್ ಆದಾಗ ಇಲ್ಲಿ ನಿಮಗೆ ಅಪ್ಲೈ ಫಾರ್ ಸರ್ವಿಸ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೊಂದು ಸರ್ವಿಸ್ ಮಾಹಿತಿ, ಎಲ್ಲ ಸರ್ವಿಸಸ್ಗಳಿರುವಂಥ ಈ ಒಂದು ಸರ್ವಿಸ್ ಪ್ಲಸ್ ವೆಬ್ಸೈಟಲ್ಲಿ ಇರುವ ಲಿಸ್ಟ್ ಓಪನ್ ಆಗುತ್ತೆ. ನೋಡಿ, ಇವತ್ತು ಬೆಳಿಗ್ಗೆ ಯಾರು ನನಗೆ ಲೋಹಿತ್ ಅನ್ನುವರು I think ನನಗೆ ಕಮೆಂಟ್ಸ್ ಮಾಡಿದರು, ಈ ಒಂದು ಲೇಬರ್ ಕಾರ್ಡ್ ಇರುವಂಥ ಕುಟುಂಬಕ್ಕೆ ಇಲ್ಲಿ ಹೆರಿಗೆಯ ಸಹಾಯಧನ ಪಡೆಯಲು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಹೇಳಿ ಅಂತ. ಅದಕ್ಕೋಸ್ಕರ ನಾನು ಈ ಒಂದು ಆಪ್ಷನ್ನ ಹುಡುಕಿ ಅವರಿಗೋಸ್ಕರ ಈ ಒಂದು ವಿಡಿಯೋ ಮಾಡುತ್ತಿದ್ದೇನೆ. ಹಾಗಾದರೆ ಫ್ರೆಂಡ್ಸ್ ನೋಡಿ, ಸ್ವಲ್ಪ ಸರ್ವರ್ ಸ್ಲೋ ಇದೆ, ಸ್ವಲ್ಪ ನಾನು ವಿಡಿಯೋ ಪಾಸ್ ಮಾಡುತ್ತೇನೆ. ಈ ರೀತಿ ಪೇಜ್ ಓಪನ್ ಆದಾಗ ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಲೇಬರ್ ಅಂತ ಟೈಪ್ ಮಾಡಿ, LABOUR labour ಅಂತ ಟೈಪ್ ಮಾಡಿದಾಗ ಇಲ್ಲಿ ನಿಮಗೆ ನೋಡಿ ಒಂದು ಆಪ್ಷನ್ ಕಾಣುತ್ತೆ ಸ್ನೇಹಿತರೆ. ಇಲ್ಲಿ ಆಪ್ಷನ್ ಯಾವುದಂದರೆ ನಿಮಗೆ ಇಲ್ಲಿ ಒಂದು ಕೆಲಸ ಮಾಡಿ, ಇಲ್ಲಿ ನಿಮಗೆ ಶೋ ಅನ್ನೋ ಬಟನಲ್ಲಿ 10 ಎಂಟ್ರೀಸ್ ಇದ್ದಾವೆ, ಇದನ್ನು 50 ಎಂಟ್ರಿ ಮಾಡ್ಕೊಳ್ಳಿ. 50 ಎಂಟ್ರಿ ಮಾಡಿದಾಗ ಇಲ್ಲಿ ಕೆಳಗಡೆ ನೋಡಿ ನಿಮಗೆ ಇಲ್ಲಿ ಒಂದು ಆಪ್ಷನ್ ಕಾಣುತ್ತೆ, ಇಲ್ಲಿದೆ ನೋಡಿ 23 ಆಪ್ಷನಲ್ಲಿ ನಿಮಗೆ assistance for delivery, assistance for delivery department of labour. ಈ ಅಸಿಸ್ಟೆನ್ಸ್ ಫಾರ್ ಡೆಲಿವರಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ, ಅರ್ಜಿ ಸಲ್ಲಿಸುವಂಥ ಒಂದು ವಿಂಡೋ. ಈ ರೀತಿ ಪೇಜ್ ಓಪನ್ ಆದಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಇಲ್ಲಿ ನಿಮಗೆ ಹೆರಿಗೆ ಸಹಾಯಧನಕ್ಕಾಗಿ ಅರ್ಜಿ ಅಂತ ಬರುತ್ತೆ. ಈ ಅರ್ಜಿ ಬಂದಾಗ ನೋಡಿ, ಮೊದಲು ನೀವು ಗಮನವಿಡಬೇಕಾದ ಮೊದಲನೇ ಅಂಶ ಏನೆಂದರೆ, ಒಂದು ವೇಳೆ ಫಲಾನುಭವಿಯು ಈಗಾಗಲೇ ಜೀವಂತ ಮಕ್ಕಳನ್ನು ಹೊಂದಿದ್ದರೆ ಸಹಾಯಧನವನ್ನು ಪಡೆಯಲು ಅರ್ಹರಿರುವುದಿಲ್ಲ. ನೋಡಿ, ಇವಾಗ ಪ್ರೆಸೆಂಟ್ ಏನಾದರೂ ನಿಮಗೆ ಮಕ್ಕಳಿದ್ದರೆ ನೀವು ಈ ಒಂದು ಹೆರಿಗೆ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಫ್ರೆಂಡ್ಸ್, ಕ್ಲಿಯರಾಗಿ ಹೇಳ್ತಾ ಇದ್ದೇನೆ ನೋಡಿ. ಒಂದು ವೇಳೆ ಫಲಾನುಭವಿಯು ಈಗಾಗಲೇ ಜೀವಂತ ಮಕ್ಕಳನ್ನು ಹೊಂದಿದ್ದರೆ ಸಹಾಯಧನವನ್ನು ಪಡೆಯಲು ಅರ್ಹರಿರುವುದಿಲ್ಲ. ಅಂದರೆ ಇದರ ಅರ್ಥ ನಿಮ್ಮ ಮೊದಲನೇ ಒಂದು ಹೆರಿಗೆಗೆ ಮಾತ್ರ ಇಲ್ಲಿ ಸಹಾಯಧನ ಸಿಗುತ್ತೆ ಅಂತ ಇದರ ಅರ್ಥ. ಸೊ ಅದಕ್ಕೆ ಹೇಳಿದ್ದು ಸ್ನೇಹಿತರೆ, ನಾನು ಈ ಒಂದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಒಂದು ವಿಡಿಯೋ ಇದೆ, ಆ ವಿಡಿಯೋ ನೋಡಿ ಅಂತ. ಆ ವಿಡಿಯೋ ಲಿಂಕ್ ನಿಮಗೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸಲು ನೇಮ್ ಆಫ್ the beneficiary, ಫಲಾನುಭವಿಯ ಹೆಸರನ್ನ ಎಂಟ್ರಿ ಮಾಡಿ ಲೇಬರ್ ಕಾರ್ಡ್ದಲ್ಲಿ ಇರೋ ಥರ, ಮತ್ತು ಇಲ್ಲಿ ಡೇಟ್ ಆಫ್ ಬರ್ತ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರ್, ಫಲಾನುಭವಿಯ ವಯಸ್ಸು, ಇಲ್ಲಿ ಡೇಟ್ ಆಫ್ ಬರ್ತ್ ತೊಗೊಂಡಾಗ ವಯಸ್ಸು ಆಟೋಮೆಟಿಕ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಮತ್ತು ಫಲಾನುಭವಿಯ ವಿಳಾಸ ವಿವರ ಮತ್ತು ಫಲಾನುಭವಿಯ ಆಧಾರ್ ಚೀಟಿಯ ಸಂಖ್ಯೆ, ಇದನ್ನು ಸರಿಯಾಗಿ ಎಂಟ್ರಿ ಮಾಡಿ. ನೆಕ್ಸ್ಟ್ ನೋಡಿ, ನಿಮಗೆ ಇಲ್ಲಿ ಫಲಾನುಭವಿಯ ವಿಳಾಸ ವಿವರಗಳ ವೃತ್ತ, ಇಲ್ಲಿ ಫಲಾನುಭವಿ ಯಾವ ಜಿಲ್ಲೆಯಲ್ಲಿದ್ದಾರೆ ಆ ಜಿಲ್ಲೆ ಮತ್ತು ಅವರ ತಾಲೂಕು, ನೆಕ್ಸ್ಟ್ ಅವರ ಒಂದು ಗ್ರಾಮ ಪಂಚಾಯಿತು, ನೆಕ್ಸ್ಟ್ ಇಲ್ಲಿ ಅವರ ಒಂದು ಗ್ರಾಮ ಅಥವಾ ವಾರ್ಡನ್ನು ಸೆಲೆಕ್ಟ್ ಮಾಡಿ. ಇಷ್ಟಾದಮೇಲೆ ಇಲ್ಲಿ ನಿಮಗೆ ಮತ್ತೆ ಮಗುವಿನ ಜನನ ವಿವರಗಳು ನೋಡಿ, ಇದು ಬಹಳ ಇಂಪಾರ್ಟೆಂಟು. ಮಗುವಿನ ಜನ್ಮ ದಿನಾಂಕ, ಮಗು ಯಾವ ದಿನಾಂಕಕ್ಕೆ ಇಲ್ಲಿ ಬರ್ತ್ ಆಗಿದೆ ಅದನ್ನು ದಿನಾಂಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಗು ಹೆಣ್ಣು ಅಥವಾ ಗಂಡು ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಚಿಕಿತ್ಸೆಯ ಅವಧಿ, ಡ್ಯೂರೇಷನ್ ಆಫ್ ಟ್ರೀಟ್ಮೆಂಟ್, ನೀವು ಈ ಒಂದು ಹೆರಿಗೆ ಸಂದರ್ಭದಲ್ಲಿ ಎಷ್ಟು ದಿವಸ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ ಅಷ್ಟು ದಿವಸನ ಇಲ್ಲಿ ಎಂಟ್ರಿ ಮಾಡಬಹುದು. ನೆಕ್ಸ್ಟ್ ನೋಡಿ, ಇಲ್ಲಿ ಕಾಸ್ಟ್ ಆಫ್ ಹೆರಿಗೆ ವೆಚ್ಚ, ಹೆರಿಗೆಯ ವೆಚ್ಚ ಎಷ್ಟಾಗಿದೆ? ಎಕ್ಸಾಂಪಲ್, ನಿಮ್ಮ ಹೆರಿಗೆಯ ವೆಚ್ಚ 20,000 ರೂಪಾಯಿಗಳಾಗಿದ್ದರೆ 20,000. ನೆಕ್ಸ್ಟ್ ಇಲ್ಲಿ hospital or clinic where delivered, ಹೆರಿಗೆಯಾದ ಆಸ್ಪತ್ರೆಯ ಹೆಸರು XYZ, ಆಸ್ಪತ್ರೆ ಹೆಸರನ್ನ ಸರಿಯಾಗಿ ಎಂಟ್ರಿ ಮಾಡಬೇಕು ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಬಿಲ್ ಕೂಡ ಕಂಪಲ್ಸರಿ ಮೇಂಟೈನ್ ಮಾಡಿ, ಯಾಕಂದರೆ ಇಷ್ಟೆಲ್ಲ ಡೀಟೇಲ್ಸ್ ಕೇಳ್ತಾರೆ. ನೆಕ್ಸ್ಟ್ ಎಷ್ಟನೇ ಮಗುವಿನ ಹೆರಿಗೆಗೆ ಸಹಾಯಧನ, ನೋಡಿ ಫಸ್ಟ್ ಮಗು ಅಥವಾ ಸೆಕೆಂಡ್ ಮಗು ಅಂತ ಕೇಳುತ್ತೆ. ಇಲ್ಲಿ ಮೊದಲೇ ಹೇಳಿದ್ದಾರೆ ಸ್ಟಾರ್ಟಿಂಗಲ್ಲಿ, ಇನ್ ಕೇಸ್ ಮಗು ಏನಾದರೂ ಇದ್ದರೆ ನಿಮಗೆ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ಬರಲ್ಲ ಅಂತ. ಅದಕ್ಕೆ ನಿಮ್ಮ ಮೊದಲನೇ ಮಗುವಿದ್ದರೆ ಎಸ್ ಮಾಡಿ, ಅಥವಾ ಸೆಕೆಂಡ್ ಮಗು ಇದ್ದರೆ ಸೆಕೆಂಡ್ ಅಂತ ಮಾಡ್ಕೊಳ್ಳಿ. ಇಲ್ಲಿ ಒಂದನೇ ಮಗು ಡೆಲಿವರಿ ಇದೆ. ನೆಕ್ಸ್ಟ್ ನೋಡಿ ಇಲ್ಲಿ ನೋಂದಣಿಯ ವಿವರ, ನಿಮ್ಮ ಒಂದು ಈ ಕಾರ್ಮಿಕ ಕಾರ್ಡ್ ನೋಂದಣಿ ಮಾಡಿರುವಂಥ ಸಂಖ್ಯೆ ಏನಿದೆ ಕಾರ್ಡ್ ಮೇಲೆ ಇರುತ್ತೆ, ಆ ಸಂಖ್ಯೆನ ಸರಿಯಾಗಿ ಎಂಟ್ರಿ ಮಾಡಿ. ನೋಂದಣಿ ಮಾಡಿರುವಂಥ ದಿನಾಂಕವನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಎಂಡ್ ಆಫ್ ರಿಜಿಸ್ಟ್ರೇಷನ್, ನಿಮ್ಮ ಕಾರ್ಡ್ನ ನೋಂದಣಿ ಯಾವಾಗ ಮುಕ್ತಾಯವಾಗುತ್ತೆ ಆ ಡೇಟ್ನ ಎಂಟ್ರಿ ಮಾಡಿಕೊಳ್ಳಿ. ನೆಕ್ಸ್ಟ್ ಇಲ್ಲಿ age at the time of registration, ನೋಂದಣಿ ಸಮಯದಲ್ಲಿ ನಿಮಗೆ ಎಷ್ಟು ವರ್ಷ ವಯಸ್ಸು ಇತ್ತು ಆ ವಯಸ್ಸನ್ನು ಎಂಟ್ರಿ ಮಾಡಿ. ಇಷ್ಟಾದ ತಕ್ಷಣ ಸ್ನೇಹಿತರೆ ನೋಡಿ ಬ್ಯಾಂಕ್ ವಿವರಗಳು, ಇಲ್ಲಿ ನಿಮ್ಮ ಬ್ಯಾಂಕ್ ಹೆಸರು ಮತ್ತು ಅಕೌಂಟ್ ನಂಬರ್, ನೆಕ್ಸ್ಟ್ ಇಲ್ಲಿ ನಿಮ್ಮ ಶಾಖೆಯ ಹೆಸರು, ನಿಮ್ಮ IFSC code, ಇದನ್ನು ಸರಿಯಾಗಿ ಫಿಲ್ ಮಾಡಿ. ತುಂಬ ಬ್ಯಾಂಕ್ಗಳು, ಕೆಲವೊಂದು ಸಣ್ಣ ಪುಟ್ಟ ಬ್ಯಾಂಕ್ಗಳು ದೊಡ್ಡ ಬ್ಯಾಂಕ್ಗಳಲ್ಲಿ ವಿಲೀನವಾಗಿರುವ ಕಾರಣ ಹೆಸರುಗಳು ಕೂಡ ಬದಲಾವಣೆಯಾಗಿದ್ದಾವೆ ಮತ್ತು IFSC code ಕೂಡ. ಸೊ ಇಲ್ಲಿ ಇಷ್ಟೆಲ್ಲ ಆದಮೇಲೆ ಇಲ್ಲಿ ಆ ಅಗ್ರಿ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಒಂದು ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕು ಸ್ನೇಹಿತರೆ. ಸಬ್ಮಿಟ್ ಮಾಡಿದಾಗ ನಿಮಗೆ ಇಲ್ಲಿ ಕೆಲವೊಂದು ಬಿಲ್ಲು ಮತ್ತು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಈ ಒಂದು ಕಟ್ಟಡ ಕಾರ್ಮಿಕ ಕಾರ್ಡ್, ಈ ಎಲ್ಲ ಕಾರ್ಡ್ಗಳ ಒಂದು ಕಾಪಿ ಏನಿದೆ ನಿಮಗೆ ಸ್ಕ್ಯಾನ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ಮಾಡಿ ನೀವು ಅಪ್ಲೈ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ ಕಾರ್ಮಿಕ ಇಲಾಖೆಗೆ ಸಕ್ಸಸ್ಫುಲ್ಲಾಗಿ. ಅದಕ್ಕೆ ನೋಡಿ ಇಲ್ಲಿ ಎಷ್ಟು ನಿಮಗೆ ಪರಿಹಾರ ಸಿಗತ್ತೆ, ಹೇಗೆ ಸಿಗತ್ತೆ ಅದರ ಬಗ್ಗೆ ಒಂದು ವಿಡಿಯೋ ಇದೆ ಅಂತ ನಾನು ನಿಮಗೆ ಸ್ಟಾರ್ಟಿಂಗಲ್ಲೂ ಹೇಳಿದ್ದೆ, ಈಗಲೂ ಕೂಡ ಹೇಳ್ತಾ ಇದ್ದೇನೆ. ಈ ಒಂದು ಬೆನಿಫಿಟ್ಸ್ ಏನಿದ್ದಾವೆ ಕಾರ್ಮಿಕರಿಗೆ ಆ ಒಂದು ವಿಡಿಯೋ ಲಿಂಕ್ ಕೂಡ ನಿಮಗೆ ನಾನು ವಿಡಿಯೋ ಎಂಡಲ್ಲೂ ಕೊಟ್ಟಿರ್ತೇನೆ ಮತ್ತು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿದ್ದೇನೆ. ಕ್ಲಿಕ್ ಮಾಡಿ ನೋಡಿ ಸ್ನೇಹಿತರೆ, ಆವಾಗ ನಿಮಗೆ ಹೆಚ್ಚಿನ ಒಂದು ನಾಲೆಜ್ ಬರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಧನ್ಯವಾದಗಳು. ನೆಕ್ಸ್ಟ್ ಇನ್ನೂ ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇನೆ. Welcome to SB HORti.